ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೂ, welcome to my YouTube channel. ಅನು ಮತ್ತು ರವಿಯ ಮೌನದ ಪ್ರೀತಿಯ ಮುಂದುವರೆದ ಭಾಗ. ಹಳೆ ವಿಡಿಯೋ ನೋಡಿಲ್ಲ ಅಂದರೆ ದಯವಿಟ್ಟು ನೋಡ್ಕೊಂಡು ಬನ್ನಿ. ಅನು ಮತ್ತು ರವಿಯ ನಡುವಿನ ಭಾವನೆಗಳು ಆಧ್ಯಾತ್ಮದ ಹಾದಿಯಲ್ಲಿ ಸಾಗುತ್ತಿದ್ದವು. ಶಂಕೆಗಿಂತ ಶ್ರದ್ಧೆಗೆ ಜಾಗ ನೀಡಿ ಇಬ್ಬರು ತಮ್ಮ ಹೃದಯದ ದಾರಿ ಪರಿಶುದ್ಧವಾಗಿರಲಿ ಎಂಬ ಆಶಯಕ್ಕೆ ಬದ್ಧರಾಗಿದ್ದರು. ಆ ದಿನ ರಾತ್ರಿ ರವಿ ತನ್ನೊಳಗಿನ ಸಂಶಯಗಳಿಗೆ ಉತ್ತರ ಹುಡುಕಲು ಜಗತ್ತಿನಲ್ಲಿಯೇ ಶಾಂತವಾಗಿರುವ ಜಾಗವೊಂದನ್ನು ಆಯ್ದುಕೊಂಡ. ಅವನ ಮನಸ್ಸಿನ ಪ್ರಾಯಶ್ಚಿತ್ತ. ಅನು, ನಾನು ನಿನ್ನೊಳಗಿನ ಪ್ರಾಮಾಣಿಕತೆಯನ್ನು ನೋಡುವಲ್ಲಿ ಎಷ್ಟು ಹೊತ್ತು ತೆಗೆದುಕೊಂಡೆನೋ, ಆದರೆ ಇನ್ನು ಮುಂದೆ ನಿನ್ನ ಮೇಲೆ ಕೇವಲ ನಂಬಿಕೆಯಿಂದ ನಡೆಯುತ್ತೇನೆ. ಈ ಮಾತು ಕೇಳಲು ನನಗೆ ಇಷ್ಟು ದಿನವಾಯಿತು ರವಿ. ನನ್ನ ಪ್ರೀತಿ ಹೀಗೆ ಚುರುಕು ಪಡುತ್ತಾ ಹೋಗಲಿ. ದಿನಗಳು ಕೆಳಗೆ ಇನ್ನೊಂದು ಬೆಳಕು ಬೆಳಗಿತು. ಅನು ಕ್ರಿಯೇಷನ್ಸ್ಗೆ ಹೊಸ ಖಾತರಿ ಬಂತು. ಸ್ಥಳೀಯ ಫ್ಯಾಷನ್ ಮೇಳಕ್ಕೆ ಆಹ್ವಾನ. ಅನುಗೆ ಇದೊಂದು ದೊಡ್ಡ ಅವಕಾಶ. ಆದರೆ ದಿನ ಆಯ್ತಾಗ ಅವಳು ತಯಾರಾಗುವ ಸಮಯಕ್ಕೆ ವಿದ್ಯುತ್ ಕಡಿತ. ಪೈಪೋಟಿಯ ಸಮಯ ಕಳೆದು ಹೋಗುತ್ತಾ ಇತ್ತು. ಅವಳು ನಿರಾಶೆಯಿಂದ ಕುಳಿತಿದ್ದಾಗ ರವಿಯ ಎಂಟ್ರಿ. ಬಳಿಯಲ್ಲಿ ಬ್ಯಾಕಪ್ ಲೈಟ್, ಕೈಯಲ್ಲಿ ಬಟ್ಟೆ ಬಾಕ್ಸ್, ಬೈಕ್ ರೆಡಿಯಾಗಿತ್ತು. ನನ್ನ ಹೆಂಡತಿಯ ಕನಸು ಒಂದೆರಡು ಕತ್ತಲೆಯಲ್ಲಿ ನಿಂತಿತಾ ಅಂತ ಎತ್ತಿಗೂ ಬೇಡ. ನಾನು ನಿನ್ನ ಜೊತೆ ನಿಲ್ತೀನಿ ಅಂದಾಗ ಅದು ಬೆಳಕು ತರಬೇಕು. ಅವನು ಅವಳನ್ನು ಫ್ಯಾಷನ್ ಮೇಳಿಗೆ ಕಡೆಗೆ ಕರೆದೊಯ್ದ. ಅನು ರ್ಯಾಂಪ್ವಾಕ್ಗೆ ಹಿಂದಿರುವಂತೆ ಡ್ರೆಸ್ ಮಾಡೆಲ್ಗಳಿಗೆ ಗೈಡ್ ಮಾಡುತ್ತಿದ್ದಳು. ಅವಳ ಕ್ರಿಯೇಷನ್ಸ್ಗೆ ಮೆಲುಕು ಬೀರಿದವು. ಹೊಸತನದ ಸ್ಪರ್ಶ, ಭರವಸೆಯ ಬಣ್ಣ. ಅವಳ ಮಂಚದ ಮೇಲೆ ನಿಂತು ಅನೌನ್ಸರ್ ಹೇಳಿದಾಗ, "Best local designer of the year, Anu Patil from Anu Creations." ಅವಳು ಕಣ್ಣು ಮುಚ್ಚಿದಾಗ ಅವಳ ಮುಂದಿನ ದೃಷ್ಟಿಯಲ್ಲಿ ಹೋರಾಟ, ಪ್ರೀತಿ, ನಂಬಿಕೆ ಆಲ್ ಒನ್ ಫ್ರೇಮ್ ಥರ ಕಾಣಿತು. ಫ್ಯಾಷನ್ ಶೋ ಮುಗಿದು ಎಲ್ಲರೂ ಅಭಿನಂದನೆಗಳನ್ನು ನೀಡುತ್ತಿದ್ದಾಗ ಅನುಗೆ ಓರ್ವ ಮಹಿಳೆ ಎನ್ವಲಪ್ ಕೊಟ್ಟಳು. ಅವಳ ಮುಖದ ಮೇಲೆ ಕಪ್ಪು ದುಪ್ಪಟ್ಟು ಮತ್ತು ಅವಳ ಎಡಗೈ ಕೈಯಲ್ಲಿ ಬಿಳಿ ಪಟ್ಟಿ. ಅವಳು ಏನೂ ಹೇಳದೆ ನೇರವಾಗಿ ಹಿಂದಿರುಗಿ ಹೋದಳು. ಅನು ಆಶ್ಚರ್ಯದಿಂದ, ಇವಳು ಯಾರು? ನಾನು ತಿಳಿಯುವಂಥ ಹುಡುಗಿಯಲ್ಲ. ಅವಳು ಎನ್ವಲಪ್ ತೆರೆದು ನೋಡಿದಳು. ಒಳಗಿದ್ದ ಪತ್ರ. ಅನು, ನೀನು ಎಷ್ಟು ಏರಿದರೂ ನಿನ್ನ ಹಿಂದಿನ ಸತ್ಯವು ನಿನ್ನನ್ನು ಹುಡುಕಿಯೇ ಬರುತ್ತದೆ. ನಿನ್ನ ಜೀವನದಲ್ಲಿ ಯಾರು ಯಾರಿಗಾದರೂ ನೋವು ತಂದಿದ್ದರೆ ಇನ್ನು ಮುಂದೆ ಅವಳು ಸುಮ್ಮನಿರಲಾರಳು. ಅನು ಶಾಕ್ ಆಗಿ ಕಲ್ಲಾಗಿ ನಿಂತಳು. ರವಿ ಬಂದು ಕೇಳಿದನು, ಏನಾಯಿತು ಅನು? ಯಾರು ಈ ಪತ್ರ ಕೊಟ್ಟವರು? ಅನು ಸ್ವಲ್ಪ ಗಾಬರಿಯಿಂದ, ನನಗೂ ಗೊತ್ತಿಲ್ಲ ರವಿ, ಆದರೆ ಯಾರಾದರೂ ನನ್ನ ಕುರಿತು ಬಹಳ ಆಳವಾಗಿ ಮಾತನಾಡುತ್ತಿದ್ದಾರೆ. ಈ ಮಾತುಗಳು ನಾನಿಲ್ಲದ ಸತ್ಯವನ್ನೇ ತೋರಿಸುತ್ತಿವೆ. ಮರುದಿನ ಅನು ಮತ್ತು ರವಿ ಆ ಮಹಿಳೆಯನ್ನು ಹುಡುಕಲು ಸಿಸಿಟಿವಿ ಫುಟೇಜ್ ಕೇಳುತ್ತಾರೆ. ಅವಳ ಮುಖ ಸ್ಪಷ್ಟವಾಗಿ ಬಂದಿರಲಿಲ್ಲ. ಆದರೆ ಒಂದು ದೃಶ್ಯದಲ್ಲಿ ಅವಳು ವಿವೇಕ್ನ ಕಾರಿನಲ್ಲಿ ಕುಳಿತು ಹೊರಡುತ್ತಾಳೆ. ರವಿ ಕೋಪದಿಂದ, ಇದು ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಕು, ಈ ಪ್ಲಾನ್ ಹಿಂದಿದ್ದೇ ವಿವೇಕ್. ಅನು, ಇಲ್ಲ ರವಿ, ನಾನು ಯಾವ ತೀರ್ಮಾನಕ್ಕೂ ಮುಂಚೆ ಸತ್ಯವನ್ನು ತಿಳಿಯಬೇಕು. ನಾನು ಯಾರಿಗೂ ನೋವು ನೀಡದ ಹಾದಿಯಲ್ಲಿ ಸಾಗಿದ್ದೇನೆ. ಆದರೆ ನನಗೆ ಯಾರಾದರೂ ನೋವು ತಂದಿದ್ದರೆ ನಾನು ಅವರ ಕ್ಷಮೆ ಕೇಳಲು ಸಿದ್ಧಳಿದ್ದೇನೆ. ಇದೇ ಸಮಯದಲ್ಲಿ ಅವರ ಮನೆಗೆ ಅತಿಥಿಯಾಗಿ ಬರ್ತಾಳೆ ಆ ಅಪರಿಚಿತ ಮಹಿಳೆ. ಈ ಬಾರಿಗೆ ಸ್ಪಷ್ಟವಾಗಿ ಅವಳು ತನ್ನ ಪರಿಚಯ ನೀಡುತ್ತಾಳೆ. ನನ್ನ ಹೆಸರು ಸಾನ್ವಿ. ನಾನು ರವಿಯ ಹಳೆಯ ಸ್ನೇಹಿತೆ. ಆದರೆ ನನ್ನ ಹೋದದ್ದು ನಿಮ್ಮ ಪ್ರೇಮದ ನಡುವೆ ಹೊಡೆದಂತೆ ಆಗಿತ್ತು. ಈಗ ನಾನು ಮತ್ತೆ ಬಂದಿದ್ದೇನೆ. ನನ್ನ ಪ್ರಶ್ನೆಗೆ ಉತ್ತರ ಬೇಕು. ನಿಮ್ಮ ಪ್ರೀತಿ ನಿಜವಾಗಿದೆಯಾ ಅಥವಾ ನಾನು ಸೈಡ್ ಕ್ಯಾರೆಕ್ಟರ್ ಆಗಿದ್ದು? ಸಾನ್ವಿಯ ಪ್ರವೇಶ ರವಿಯ ಮನಸ್ಸಿನಲ್ಲಿ ಬೆರೆಸಿದ ಭಾವನೆಗಳನ್ನು ಎಚ್ಚರಿಸಿತು. ಅವಳು ಮುಂದೆ ಬಂದು ನಿಂತು ಆಘಾತಕಾರಿ ಧೈರ್ಯದಿಂದ ಪ್ರಶ್ನೆ ಹಾಕಿದಳು. ರವಿ, ನಾನು ನಿನ್ನ ಹಳೆಯ ಪ್ರೇಮ. ಆದರೆ ನಾವು ಬಿದಿಯಾದ ಕಾರಣ ಈ ಕೋಡಿ ಮುಕ್ತವಾಗಿಲ್ಲ. ನಿನ್ನ ಜೊತೆಗೆ ಮಾತನಾಡದೆ ಇರುತ್ತಾ ಇಂದಿಗೂ ನಾನು ರಾತ್ರಿ ನಿದ್ದೆ ಹೋಗಲಾರೆ. ನನಗೆ ಸತ್ಯ ಹೇಳು, ನನ್ನ ಮೇಲೆ ನಿನ್ನ ಪ್ರೀತಿಯ ಬೆಂಕಿ ನಂದಿತಾ ಅಥವಾ ಕಳೆದು ಹೋಗಿದ್ದಂತೆ ತೋಚಿತ್ತಾ?
ಅನು ನಿಶ್ಶಬ್ದವಾಗಿ ಒಳಗೊಳಗೆ ತಾಳ್ಮೆಯಿಂದ ಕೇಳುತ್ತಾಳೆ. ರವಿ ಆಳವಾದ ಉಸಿರೆಳೆದು, ಸಾನ್ವಿ, ಹೌದು, ನಿನಗೆ ನನ್ನ ಹೃದಯದಲ್ಲಿ ಸ್ಥಾನವಿತ್ತು. ಆದರೆ ಅದು ಹಿಂದಿನ ಪುಟ. ನಿನ್ನ ತಿರುಗು ಬರವು ನನ್ನನ್ನು ಪರೀಕ್ಷೆ ಮಾಡುತ್ತಿದೆ. ಆದರೆ ಈ ದಿನ ನನ್ನ ಬಾಳಿಗೆ ಉಸಿರು ಕೊಡುವವಳ ಹೆಸರೇ ಅನು. ಅವಳ ಪ್ರೀತಿ ನನ್ನ ಜೀವನದ ಆಧಾರ. ನಾನು ಹಿಂದೆ ಬಿದ್ದು ಹೋಗದಂತೆ ನಿಲ್ಲಿಸುವ ಶಕ್ತಿ ಅವಳದ್ದೇ. ಸಾನ್ವಿ, ಆದರೆ ನಾನು ಏನು ತಪ್ಪು ಮಾಡಿದೆ? ನಾನೇಕೆ ದೂರವಾದೆ? ನಿನ್ನ ಮೌನದಿಂದಲೇ ನಾನು ಹೋದ್ವಲ್ಲ? ರವಿ, ನಮ್ಮ ನಡುವೆ ಪ್ರೀತಿಯ ಮೌನವಿತ್ತು. ಆದರೆ ಅದರಲ್ಲಿ ಗಂಭೀರತೆ ಇರಲಿಲ್ಲ. ನಾನು ಅನು ಜೊತೆ ಇದ್ದಾಗ ಮಾತ್ರ ತಿಳಿದು ಬಂದಿದ್ದು, ಪ್ರೀತಿ ಅಂದರೆ ಕೇವಲ ಕಣ್ಣೀರು ಅಲ್ಲ, ಅದು ನಿತ್ಯದ ನಂಬಿಕೆ ಅಂತ. ಅನು ಮೃದು ಧ್ವನಿಯಲ್ಲಿ, ಸಾನ್ವಿ, ನಾನು ನಿನ್ನ ಮೇಲೆ ಕೋಪವಿಲ್ಲ. ಆದರೆ ನನಗೆ ಒಂದು ಪ್ರಶ್ನೆ ಕೇಳುತ್ತೇನೆ. ಹಳೆ ನೆನಪುಗಳನ್ನು ಜೀವಂತವಾಗಿಟ್ಟುಕೊಳ್ಳುವುದು ಎಷ್ಟು ನ್ಯಾಯ? ಜೀವನ ಮುಂದಕ್ಕೆ ಸಾಗಬೇಕಲ್ಲವೇ? ಸಾನ್ವಿ ಕಣ್ಣೀರಿನಿಂದ, ನೀವಿಬ್ಬರು ನನ್ನೆದುರು ನಿಂತು ಇಷ್ಟು ಶಕ್ತಿಯಾದ ಪ್ರೀತಿಯ ಬಿಂಬವನ್ನು ತೋರಿಸುತ್ತೀರಾ ಅಂತ ನಾನು ಊಹೆ ಕೂಡ ಮಾಡಿರಲಿಲ್ಲ. ನಾನು ಹೋಗುತ್ತೇನೆ, ಆದರೆ ಈ ಮಾತನ್ನು ಕೇಳಿಸಿಕೊಳ್ತೀನಿ. ನಿಮ್ಮ ಪ್ರೀತಿ ಶುದ್ಧವಾದದ್ದು, ಅದನ್ನು ಯಾರೂ ಕೆಳಗೊಳಿಸಲಾರರು. 3 ದಿನಗಳ ಬಳಿಕ ಅನು ತನ್ನ ಶಾಪ್ಗೆ ಹಿಂದಿರುಗಿ ಕೆಲಸಗಳಲ್ಲಿ ತೊಡಗಿದಳು. ಎಲ್ಲ ನಿಶ್ಚಲವಾದ ಬಳಿಕ ರವಿ ಅವಳ ಕೈ ಹಿಡಿದು ಹೇಳಿದನು, ರವಿ, ನಿನ್ನ ಪ್ರೀತಿಯಿಂದ ನಾನು ಬದಲಾಗಿದೆ. ಅನು, ಈ ದಿನ ನಾನಿಲ್ಲದವನಾಗಿ ಹೋದರೂ ನಿನ್ನ ಮೌನದ ಹಿಂದೆ ಇರುವ ನಂಬಿಕೆಗೆ ನಾನು ಜೀವ ಕೊಡ್ತೀನಿ. ಅವರಿಬ್ಬರು ನೆರೆದ ತಕ್ಷಣ ಆ ಮೌನದ ಮಾತುಗಳು ಮತ್ತೆ ಪ್ರೀತಿಯಾಗಿ ಹರಡಿದವು. ಅನು ಮತ್ತು ರವಿ ಅವರ ಪ್ರೀತಿ ಬದುಕಿನಲ್ಲಿ ಒಂದು ಹೊಸ ಕನಸು ಬೆಳೆಸುತ್ತಾರೆ. ಆದರೆ ಅದಕ್ಕೆ ವಿರೋಧವಾಗುವ ಕುಟುಂಬದ ಒತ್ತಡದ ಹೊಸ ತಿರುವು ಎದುರಾಗುತ್ತದೆಯಾ? ಮುಂದಿನ ವಿಡಿಯೋನ ನೀವು ನೋಡಬೇಕಂದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ಗೋಸ್ಕರ ವೇಟ್ ಮಾಡಿ. ನೆಕ್ಸ್ಟ್ ಪಾರ್ಟೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾತುರದಿಂದ ಕಾಯ್ತಾ ಇರಿ. Take care, bye bye.